ನಮಸ್ಕಾರ. ಮಹಾಶಿವರಾತ್ರಿಯು ಫಾಲ್ಗುನಿ ಮಾಸ krishna ಪಕ್ಷದ ಚತುರ್ದಶಿ ತಿಥಿಯಂದು ಆಚರಿಸಲಾಗುತ್ತದೆ. ಈ ಆಚರಣೆ ಹಿಂದೆ ಕೆಲವು ದಂತಕಥೆಗಳಿವೆ. ಈ ಮಂಗಳಕರ ದಿನದಂದು ಸತ್ಯಯುಗದಲ್ಲಿ ಹಂತ ಹಂತವಾಗಿ ಕೆಲವು ಮಂಗಳಕರ ಘಟನೆಗಳು ನಡೆದಿದ್ದವು. ಮೊದಲನೆಯದಾಗಿ, ಬ್ರಹ್ಮಾಂಡದ ಸೃಷ್ಟಿ ಆಗುವ ಮುಂಚೆ. ಕೆಲವು ಗ್ರಂಥ ಮತ್ತು ಪುರಾಣಗಳ ಪ್ರಕಾರ bramha ಮತ್ತು vishnu ಪರಸ್ಪರ ಅವರ ಶಕ್ತಿಗಳ ಬಗ್ಗೆ ವಾದ ಮಾಡುತ್ತಿದ್ದರು. ಅವರ ತಪ್ಪನ್ನು ಅರಿತುಕೊಳ್ಳಲು ಶಿವನು ನಿರ್ಧರಿಸಿದನು ಮತ್ತು ಆದ್ದರಿಂದ bramha ಮತ್ತು vishnu ವಿನ ನಡುವೆ ಲಿಂಗ ರೂಪವನ್ನು ತೆಗೆದುಕೊಂಡನು. ಅದರ ಆರಂಭ ಮತ್ತು ಅಂತ್ಯವನ್ನು ಅಳೆಯಲು ಸವಾಲು ಹಾಕಿದನು. bramha ಆರಂಭದ ಮೂಲವನ್ನು ಕಂಡುಕೊಂಡಿದ್ದೇನೆ ಎಂದು ಬಂದು ಶಿವನ ಹತ್ತಿರ ಹೇಳಿಕೊಂಡ. ಆದರೆ vishnu ಅಂತ್ಯವನ್ನು ಕಂಡುಹಿಡಿಯದೆ ಶಿವನ ಹತ್ತಿರ ಮರಳಿದರು. bramha ಅಸತ್ಯ ಹೇಳಿದ್ದಕ್ಕಾಗಿ shiva ಅವರನ್ನು ಶಿಕ್ಷಿಸಿದನು. ಆ ದಿನ bramha ಮತ್ತು vishnu ವು ಸಹ ಶಿವನ ಭಾಗವೆಂದು ಸಾಬೀತಾಯಿತು. ಶಿವರಾತ್ರಿಯ ಮಂಗಳಕರ ರಾತ್ರಿಯಂದು ಶಿವನು ತಾಂಡವ, ಆದಿ, ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ನೃತ್ಯವನ್ನು ಪ್ರದರ್ಶಿಸುತ್ತಾರೆ. ಆದ್ದರಿಂದ ಮಹಾಶಿವರಾತ್ರಿಯು ಶಿವನು ಪ್ರದರ್ಶಿಸಿದ ವಿಶ್ವ ನೃತ್ಯದ ವಾರ್ಷಿಕೋತ್ಸವ ಎಂದು ಸೂಚಿಸುತ್ತದೆ. ಇದೇ ಮಂಗಳಕರ ದಿನದಂದು ಚಂದ್ರನನ್ನು ತನ್ನ ತಲೆಯ ಮೇಲೆ ಧಾರಣೆ ಮಾಡಿಕೊಂಡು ಚಂದ್ರನನ್ನು ದಕ್ಷ ಪ್ರಜಾಪತಿಯ ಶಾಪದಿಂದ ರಕ್ಷಿಸಿದನು. ಅತ್ಯಂತ ಜನಪ್ರಿಯ ದಂತಕಥೆಯ ಪ್ರಕಾರ ಶಿವರಾತ್ರಿಯು shiva ಮತ್ತು ಪಾರ್ವತಿಯ ವಿವಾಹದ ದಿನವೆಂದು ಸೂಚಿಸುತ್ತದೆ. ನಮ್ಮಲ್ಲಿ ಅನೇಕರಿಗೆ ಶಿವನ ಪ್ರೇಮಕಥೆಯ ಬಗ್ಗೆ ತಿಳಿದೇ ಇದೆ. ಸತೀದೇವಿಯ ಮೇಲಿನ ಅವನ ಪ್ರೀತಿಯು ಅತ್ಯಂತ ತೀವ್ರವಾದ ಮತ್ತು ಪರಿಶುದ್ಧವಾಗಿತ್ತು. ಸತಿಯ ಮರಣದ ನಂತರವೂ ಅವನ ಹೃದಯವು ಬೇರೆ ಯಾವುದೇ ಸೌಂದರ್ಯಕ್ಕೆ ಬೀಳಲು ನಿರಾಕರಿಸಿತು. ದೇವಿ ಪಾರ್ವತಿ ಅವಿವಾಹಿತ ಸುಂದರ ಹುಡುಗಿ. ಆಗ ಭಗವಂತನ ಮೇಲೆ ಅಪಾರ ಭಕ್ತಿ ಮತ್ತು ಪ್ರೀತಿಯಿಂದ shiva ತನ್ನನ್ನು ಸ್ವೀಕರಿಸಲು ಕಾಯುತ್ತಿದ್ದಳು. ತೀವ್ರ ತಪಸ್ಸು ಮತ್ತು ತೀವ್ರ ಧ್ಯಾನದಿಂದ ದೇವಿಯು ಅಂತಿಮವಾಗಿ ಭಗವಂತನ ಹೃದಯವನ್ನು ಗೆಲ್ಲಲು ಸಾಧ್ಯವಾಯಿತು. shiva ಮತ್ತು ಪಾರ್ವತಿ ವಿವಾಹವಾದ ಮತ್ತು ಒಂದಾದ ದಿನ ಇದು. ಇದೇ ತಿಥಿಯಂದು ಇನ್ನೊಂದು ಸನ್ನಿವೇಶ ನಡೆಯಿತು. ಮಹಾಸಾಗರ ಮಂಥನದ ಸಮಯದಲ್ಲಿ ವಿಷವು ಸಮುದ್ರದಿಂದ ಹೊರಬರುತ್ತದೆ. ಇದು ಇಡೀ ಸೃಷ್ಟಿಯನ್ನು ನಾಶ ಮಾಡುವ ಶಕ್ತಿಯನ್ನು ಹೊಂದಿತ್ತು. ಶಿವನು ವಿಷವನ್ನು ಕುಡಿದು ಇಡೀ ಪ್ರಪಂಚವನ್ನು ವಿನಾಶದಿಂದ ರಕ್ಷಿಸಿದನು. ಆದ್ದರಿಂದ ಮಹಾಶಿವರಾತ್ರಿಯಂದು ಶಿವನಿಗೆ ಕೃತಜ್ಞತೆ ಸಲ್ಲಿಸುವಂತೆ ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿಯ ದಿನವನ್ನು ಶಿವನಿಗೆ ಅತ್ಯಂತ ಪ್ರಿಯವಾದ ದಿನವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಭಕ್ತರು ಶಿವನನ್ನು ಪೂಜಿಸುತ್ತಾರೆ ಮತ್ತು ಹಗಲು ರಾತ್ರಿ ಉಪವಾಸವನ್ನು ಆಚರಿಸುತ್ತಾರೆ. ಶಿವನ ನೆಚ್ಚಿನ ದಿನದಂದು ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ಓಂ ನಮಃ ಶಿವಾಯ.
Ina ta post ಮಾತಾಡ್ತೈತಾ?
ನಮಸ್ಕಾರ. ಡಮರುವನ್ನು ಹಿಡಿದಿರುವ ಶಿವನು ನಟರಾಜ ರೂಪದಲ್ಲಿ ಜನಪ್ರಿಯವಾಗಿದ್ದಾನೆ. ಡಮರುವನ್ನು ತ್ರಿಶೂಲಕ್ಕೆ ಕಟ್ಟಲಾಗಿದೆ. ಶಿವನು ಡಮರುವನ್ನು ಹೊಡೆಯುವುದರಿಂದ ಮೊದಲ ಧ್ವನಿ ಉತ್ಪತ್ತಿಯಾಗಿದೆ ಎಂದು ನಂಬಲಾಗುತ್ತದೆ. ಈ ಮೊದಲ ಶಬ್ದವು ಶೂನ್ಯತೆಯಿಂದ ಮಾಡಲ್ಪಟ್ಟಿದೆ. ಶಿವನು ಡಮರುವಿನ ಲಯಕ್ಕೆ ತಕ್ಕಂತೆ ತನ್ನ ಸೃಷ್ಟಿಯ ನೃತ್ಯವನ್ನು ಪ್ರಾರಂಭಿಸಿದನು. ಅವರ ನೃತ್ಯದಿಂದ ಜಗತ್ತು ಹುಟ್ಟಿಕೊಂಡಿತು.
Three people are watching, but it's showing only two people are watching.
ಡಮರುವಿನ ಆಕಾರದ ಬಗ್ಗೆಯೂ ಒಂದು ಮಾಹಿತಿ ಇದೆ. ಡಮರುವಿನ ಮೇಲಿನ ಭಾಗವು ಸಂತಾನೋತ್ಪತ್ತಿಯ ಪುರುಷ ಸೃಜನೀಲತೆಯನ್ನು ಹಾಗೂ ಕೆಳಮುಖವಾದ ಪ್ರಾತಿನಿಧ್ಯವು ಸಂತಾನೋತ್ಪತ್ತಿಯ ಸ್ತ್ರೀ ಸೃಜನೀಲತೆಯನ್ನು ಸಂಕೇತಿಸುತ್ತದೆ.
Three people watching, but it's there showing. Without my three people are watching. That, that, that. No, where's your that? Huh, that. Huh, what is that showing only three? That is the thing.
ಡಮರುವಿನ ಮಧ್ಯದಲ್ಲಿ ಸಂಧಿಸಿದಾಗ ಪ್ರಪಂಚದ ಸೃಷ್ಟಿ ಪ್ರಾರಂಭವಾಗುತ್ತದೆ ಮತ್ತು ಎರಡು ಪರಸ್ಪರ ಪ್ರತ್ಯೇಕವಾದಾಗ ವಿನಾಶ ಸಂಭವಿಸುತ್ತದೆ.
That is why I don't three people are watching. No.
ಡಮರು ಧ್ವನಿಯನ್ನು ಇನ್ನೊಂದು ರೀತಿಯಾಗಿ ಹೇಳುವುದಾದರೆ ಹೃದಯ ಬಡಿತದ ಲಯದ ಶಕ್ತಿಯನ್ನು ಹೊಂದಿದೆ.
But uh, time equal to twenty-three. ಏಳು ಐದು.
ಹೇಗೆ ಹೃದಯ ಬಡಿತವು ಕೇವಲ ಒಂದು ಸರಳ ರೇಖೆಯಲ್ಲದೆ ಮೇಲೆ ಕೆಳಗೆ ಲಯವಾಗಿ ಹೋಗುವುದೋ ಅದೇ ಡಮರು ಧ್ವನಿಯು ಲಯವಾಗಿ ಇರುತ್ತದೆ.
I can't People are together.
ಹೃದಯ ಹೇಗೆ ಹಿಗ್ಗುತ್ತದೆಯೋ ಕುಗ್ಗುತ್ತದೆಯೋ ಅದೇ ರೀತಿಯಾಗಿ ಡಮರುವಿನ ಆಕಾರವೂ ಸಹ ಹಿಗ್ಗುತ್ತದೆ, ಕುಗ್ಗುತ್ತದೆ.
Uh, can I go? This one, how long it will be? Twenty minutes it will be.
ವಿಶೇಷವಾಗಿ ಶಿವನ ಭಕ್ತರು ಶಿವನ ಪೂಜಾ ಸಮಯದಲ್ಲಿ ಡಮರುವಿನ ಧ್ವನಿಯನ್ನು ಉತ್ಪಾದಿಸುತ್ತಾರೆ. ಶಿವನನ್ನು ಸಾಮಾನ್ಯವಾಗಿ ಶ್ರೇಷ್ಠ ನರ್ತಕ, ಸಂಗೀತಗಾರ ಎಂದು ವಿವರಿಸಲಾಗುತ್ತದೆ.
ಎಲ್ಲರೂ ಹಾಕೊಂಡಿರ್ತಾರೆ, ಹೋಗಕ್ಕೆ ನೋಡಿದ್ರೆ ಅಂತಾರೆ.
ಶಿವನ ತಾಂಡವ ಬ್ರಹ್ಮಾಂಡದ ನೃತ್ಯವಾಗಿದೆ. ಅವರ ಡಮರುವಿನಿಂದ ಹೊರಬಂದ ಧ್ವನಿಯು ಬ್ರಹ್ಮಾಂಡದ ಧ್ವನಿಯನ್ನು ಪ್ರತಿನಿಧಿಸುತ್ತದೆ.
But again tomorrow I will watch. Nothing.
ಡಮರು ಶಬ್ದವನ್ನು ಸಾಮಾನ್ಯವಾಗಿ ಪ್ರಣವಂ ಎಂದು ಅರ್ಥೈಸಲಾಗುತ್ತದೆ.
Then can I go? Then don't do that anything.
ಪ್ರಣವಂ ಅಥವಾ Om ಎಲ್ಲಾ ಮಾನವ ಭಾಷೆಗಳಿಗೆ ಪೂರ್ವಗಾಮಿ ಎಂದು ಭಾವಿಸಲಾಗುತ್ತದೆ.
I I want I will see Huh?
ಓಂ ನಮಃ ಶಿವಾಯ. ನಮಸ್ಕಾರ. shiva ಯಾಕೆ ಜಡೆಯಲ್ಲಿ ಮತ್ತು ಚಂದ್ರನನ್ನು ಧಾರಣೆ ಮಾಡಿರುತ್ತಾರೆ? ಇದರ ಹಿಂದೆ ಒಂದು ಆಸಕ್ತಿದಾಯಕ ಕಥೆ ಇದೆ. ಹಿಂದೂ ಪುರಾಣಗಳ ಪ್ರಕಾರ ಭಾರತದಲ್ಲಿ ಸಾಗರ ಎಂಬ ಹೆಸರಿನ ಪ್ರಬಲ ರಾಜನಿದ್ದನು. ಅವನು ದೇವತೆಗಳ ಮೇಲೆ ತನ್ನ ಪ್ರಾಬಲ್ಯತೆಯನ್ನು ಘೋಷಿಸಲು ಅಶ್ವಮೇಧ ಯಾಗವನ್ನು ನಡೆಸಲು ನಿರ್ಧರಿಸಿದನು. ಸ್ವರ್ಗದ ರಾಜನಾದ ಇಂದ್ರ ರಾಜ ಸಾಗರರ ಬಗ್ಗೆ ಅಸೂಯೆಪಟ್ಟನು ಮತ್ತು ಧಾರ್ಮಿಕ ಕುದುರೆಗಳನ್ನು ಕದಿಯಲು ನಿರ್ಧರಿಸಿದನು. ಇಂದ್ರನು ಯಶಸ್ವಿಯಾಗಿ ಕುದುರೆಗಳನ್ನು ಅಪಹರಿಸಿ ಕಪಿಲ ಋಷಿಯ ಆಶ್ರಮದಲ್ಲಿ ಕಟ್ಟಿಹಾಕಿದನು. ಋಷಿ ಕಪಿಲ ಅನೇಕ ವರ್ಷಗಳಿಂದ ಮೌನವಾಗಿ ಧ್ಯಾನ ಮಾಡುತ್ತಿದ್ದನು. ರಾಜ ಸಾಗರ ತನ್ನ ಅರವತ್ತು ಸಾವಿರ ಪುತ್ರರಿಗೆ ತನ್ನ ಯಾಗದ ಕುದುರೆಗಳನ್ನು ಹುಡುಕಲು ಆದೇಶಿಸಿದನು. ಸುದೀರ್ಘ ಹುಡುಕಾಟದ ನಂತರ ಅವರು ಆಶ್ರಮದಲ್ಲಿ ಕಟ್ಟಿದ ಕುದುರೆಯನ್ನು ಕಂಡು ಕುದುರೆಯನ್ನು ಕದ್ದ ಅಪರಾಧಿ ಎಂದು ಭಾವಿಸಿ ಮಹಾನ್ ಋಷಿಯ ಮೇಲೆ ಹಲ್ಲೆ ಮಾಡಲು ಪ್ರಾರಂಭಿಸಿದರು. ಋಷಿಯು ತನ್ನ ಧ್ಯಾನದಿಂದ ಎಚ್ಚರಗೊಂಡನು ಮತ್ತು ಕೋಪದಿಂದ ರಾಜ ಸಾಗರನ ಎಲ್ಲಾ ಮಕ್ಕಳನ್ನು ನಾಶಪಡಿಸಲು ಪ್ರಾರಂಭಿಸಿದನು. ರಾಜ ಸಾಗರನ ಮೊಮ್ಮಗ ಅಂಶುಮಾನ್ ಕ್ಷಮೆಯಾಚಿಸಿದನು. ಋಷಿ ಕಪಿಲನು ಕುದುರೆಯನ್ನು ಅಂಶುಮನಿಗೆ ಹಿಂದಿರುಗಿಸಿದನು ಮತ್ತು ಗಂಗಾದೇವಿಯು ಭೂಮಿಗೆ ಇಳಿದು ತನ್ನ ನೀರಿನಲ್ಲಿ ಅವರನ್ನು ಶುದ್ಧೀಕರಿಸಿದರೆ ಮಾತ್ರ ಅವರ ಆತ್ಮಗಳು ಮುಕ್ತರಾಗಬಹುದು ಎಂದು ಹೇಳಿದರು. ರಾಜನ ಮರಿಮೊಮ್ಮಗ ಭಗೀರಥನು ಘೋರ ತಪಸ್ಸು ಮಾಡಿದನು ಮತ್ತು ಗಂಗಾ ಮಾತೆಯನ್ನು ಭೂಮಿಗೆ ಇಳಿಯುವಂತೆ ಮಾಡಿದನು. ಆಗ ದೇವಿಯು ತನ್ನ ನಿರಂತರ ನೀರಿನ ಪ್ರವಾಹವು ಭೂಮಿಯನ್ನು ಧ್ವಂಸಗೊಳಿಸುತ್ತದೆ ಎಂದು ಅವನಿಗೆ ನೆನಪಿಸಿದಳು. ಆಗ ಭಗೀರಥನು ನೀರಿನ ಹರಿವನ್ನು ಒಡೆಯಲು ಶಿವನನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದನು. ಅವನ ಭಕ್ತಿಗೆ ಮೆಚ್ಚಿ ಶಿವನು ಅವನ ಆಸೆಯಂತೆ ನೀರಿನ ಹರಿವನ್ನು ತಡೆಯಲು ಗಂಗಾದೇವಿಯನ್ನು ತನ್ನ ಜಡೆಯಲ್ಲಿ ಹಿಡಿದುಕೊಂಡನು. ಆ ಜಡೆಯಿಂದ ಹೊರಬಂದ ನೀರಿನಿಂದ ರಾಜ ಸಾಗರನ ಮಕ್ಕಳ ಆತ್ಮಕ್ಕೆ ಶಾಂತಿ ಸಿಕ್ಕಿತು. ಈ ಕಾರಣದಿಂದಾಗಿ shiva ಗಂಗೆಯನ್ನು ತನ್ನ ಜಡೆಯಲ್ಲಿ ಹಿಡಿದುಕೊಂಡನು. ಓಂ ನಮಃ. ನಮಸ್ಕಾರ. shiva ಕಂಡ ತಕ್ಷಣ ಕೆಲವರಿಗೆ ಒಮ್ಮೆಯಾದರೂ ಮನಸ್ಸಿನಲ್ಲಿ ಈ ಪ್ರಶ್ನೆ ಹುಟ್ಟಿರಬಹುದು, shiva ಯಾಕೆ ಜಡೆಯಲ್ಲಿ ಗಂಗೆ ಮತ್ತು ಚಂದ್ರನನ್ನು ಧಾರಣೆ ಮಾಡಿರುತ್ತಾರೆ? ಈ ರೀತಿಯಾದ ಪ್ರಶ್ನೆಗಳಿಗೆ ಕುತೂಹಲಕಾರಿಯಾದ ಉತ್ತರ ಈ ವಿಡಿಯೋದಲ್ಲಿದೆ. shiva ಚಂದ್ರನನ್ನು ಶಿರದ ಮೇಲೆ ಧಾರಣೆ ಮಾಡಲು ಒಂದು ದಂತಕಥೆ ಇದೆ. bramha ನ ಮಾನಸ ಪುತ್ರನಾದ ದಕ್ಷ ಪ್ರಜಾಪತಿ ತನ್ನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನು ಚಂದ್ರದೇವನ ಜೊತೆಗೆ ವಿವಾಹ ಮಾಡಿದ್ದರು. ಆ ಇಪ್ಪತ್ತೇಳು ಪತ್ನಿಯರಲ್ಲಿ ರೋಹಿಣಿಯನ್ನು ಚಂದ್ರದೇವ ತುಂಬಾ ಇಷ್ಟಪಡುತ್ತಿದ್ದ ಮತ್ತು ಅವಳ ಜೊತೆಗೆ ತುಂಬಾ ಸಮಯವನ್ನು ಕಳೆಯುತ್ತಿದ್ದ. ಇನ್ನುಳಿದ ಪತ್ನಿಯರನ್ನು ನಿರ್ಲಕ್ಷಿಸುತ್ತಿದ್ದ. ಇದನ್ನು ತಿಳಿದ ದಕ್ಷ ಪ್ರಜಾಪತಿ ಚಂದ್ರದೇವನಿಗೆ ತನ್ನ ತೇಜಸ್ಸನ್ನು ಕಳೆದುಕೊಂಡು ಕ್ರಮೇಣವಾಗಿ ಪ್ರಾಣ ಹೋಗುವಂತೆ ಶಪಿಸಿದನು. ಆ ಸಮಯದಲ್ಲಿ ರೋಹಿಣಿ ಮತ್ತು ರೇವತಿ ಚಂದ್ರದೇವನ ತಂದೆ ತಾಯಿಯಾದ ಅತ್ರಿ ಮತ್ತು ಅನುಸೂಯ ಅವರಿಗೆ ವಿಷಯ ತಿಳಿಸಿದರು. ಅವರು ಋಷಿಗಳ ಬಳಿ ಸಹಾಯ ಕೇಳಿದರು. ಅವರಲ್ಲಿ ಒಬ್ಬ ಋಷಿ ಈ ರೀತಿಯಾಗಿ ಸಲಹೆ ನೀಡುತ್ತಾರೆ. ಋಷಿ ಮಾರ್ಕಂಡೇಯ ಬಳಿ ಇರುವ ಮೃತ್ಯುಂಜಯ ಮಂತ್ರದಿಂದ ಚಂದ್ರದೇವನ ಪ್ರಾಣಾಪಾಯದಿಂದ ಪಾರ ಮಾಡಬಹುದು. ಚಂದ್ರದೇವನ ತಂದೆಯಾದ ಅತ್ರಿ ಮಾರ್ಕಂಡೇಯ ಬಳಿ ಬಂದು ಸಹಾಯ ಯಾಚಿಸಿದರು. ಅದರಂತೆ ಋಷಿ ಮಾರ್ಕಂಡೇಯ ಮೃತ್ಯುಂಜಯ ಮಂತ್ರ ಹಾಗೂ ಪೂಜಾ ವಿಧಿಗಳನ್ನು ವಿವರಿಸಿದರು. ಎಲ್ಲಾ ಪ್ರಮುಖ ಋಷಿಗಳು ಮತ್ತು ಚಂದ್ರದೇವನ ಕುಟುಂಬ ಹಾಗೂ ದೇವಿ ಸತಿಯೂ ಸಹ ಸಮುದ್ರದ ಬಳಿ ಇರುವ ಮರಳಿನಿಂದ ಶಿವಲಿಂಗವನ್ನು ಮಾಡಿ ಮೃತ್ಯುಂಜಯ ಮಂತ್ರ ಪಠನೆ ಮಾಡಲು ಪ್ರಾರಂಭಿಸಿದರು. ಕೆಲ ಸಮಯದ ನಂತರ shiva ಇವರೆಲ್ಲರ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದರು ಮತ್ತು ಈ ರೀತಿಯಾಗಿ ಹೇಳುತ್ತಾರೆ, ಚಂದ್ರದೇವನ ತಪ್ಪಿಗೆ ಕ್ಷಮೆ ಇಲ್ಲ. ದಕ್ಷ ಪ್ರಜಾಪತಿ ಒಬ್ಬ ತಂದೆಯಾಗಿ ಯೋಚಿಸದೆ ಸಮಾಜದ ಕಲ್ಯಾಣಕ್ಕಾಗಿ ಒಳ್ಳೆಯ ಸಂದೇಶ ನೀಡಿದ್ದಾರೆ. ಆದ್ದರಿಂದ ಈ ಶಾಪದಿಂದ ಮುಕ್ತಿ ಮಾಡಲು ಸಾಧ್ಯವಿಲ್ಲ. ಆದರೆ ಜಗತ್ತಿನ ಒಳಿತಿಗಾಗಿ ಚಂದ್ರನನ್ನು ನನ್ನ ಶಿರದ ಮೇಲೆ ಧಾರಣೆ ಮಾಡಿಕೊಂಡು ಅಭಯದಾನ ಮಾಡುತ್ತೇನೆ ಎಂದು ಹೇಳಿದರು mahadev. ಈ ಕಾರಣದಿಂದಾಗಿ ಚಂದ್ರನನ್ನು ತಮ್ಮ ಶಿರದ ಮೇಲೆ ಧಾರಣೆ ಮಾಡಿಕೊಂಡರು. ಓಂ ನಮಃ ಶಿವಾಯ.
ಅದರಂತೆ ಋಷಿ ಮಾರ್ಕಂಡೇಯ ಮೃತ್ಯುಂಜಯ ಮಂತ್ರ ಹಾಗೂ ಪೂಜಾ ವಿಧಿಗಳನ್ನು ವಿವರಿಸಿದರು. ಎಲ್ಲಾ ಪ್ರಮುಖ ಋಷಿಗಳು ಮತ್ತು ಬ್ರಹ್ಮದೇವರ ಕುಟುಂಬ mahadev ಶಿವನ ಇಬ್ಬರು ಪುತ್ರರಾದ ಕಾರ್ತಿಕೇಯ ಮತ್ತು ಗಣೇಶ್ ಪುರಾಣಗಳಲ್ಲಿ ಸಾಕಷ್ಟು ಪ್ರಸಿದ್ಧರಾಗಿದ್ದಾರೆ. ಆದರೆ ಶಿವನಿಗೆ ಸುಂದರವಾದ ಮುದ್ದಾದ ಮಗಳಿದ್ದಾಳೆ ಎಂದು ನಿಮಗೆ ತಿಳಿದಿದೆಯೇ? ಹೌದು, ಅವರಿಗೆ ಅಶೋಕ ಸುಂದರಿ ಎಂಬ ಮುದ್ದಾದ ಮಗಳಿದ್ದಾಳೆ. ಅಶೋಕ ಸುಂದರಿ ಪ್ರಸಿದ್ಧ ದೇವತೆಯಲ್ಲದಿದ್ದರೂ ಅವಳು ಭಾರತಾದ್ಯಂತ ವಿವಿಧ ರೂಪಗಳಲ್ಲಿ ಸಾಕಷ್ಟು ಜಾನಪದಗಳಲ್ಲಿ ಕಾಣಿಸಿಕೊಂಡಿದ್ದಾಳೆ. ಅಶೋಕ ಸುಂದರಿಯನ್ನು ಪದ್ಮಪುರಾಣ ಮತ್ತು ಇತರೆ ಹಲವು ಗುಜರಾತಿ ಜಾನಪದಗಳಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ದಕ್ಷಿಣ ಭಾರತದಲ್ಲಿ ಪೂಜಿಸಲಾಗುತ್ತದೆ. ಅಶೋಕ ಸುಂದರಿಯನ್ನು ಬಾಲತ್ರಿಪುರ ಸುಂದರಿ ಎಂದು ಸಹ ಕರೆಯುತ್ತಾರೆ, ಏಕೆಂದರೆ ಅವಳು ತುಂಬಾ ಸುಂದರವಾಗಿ ಕಮಲದಂತಹ ಕಣ್ಣುಗಳನ್ನು ಹೊಂದಿದ್ದು ಮೂರು ಲೋಕದ ಸುಂದರಿಯಾಗಿದ್ದಳು. ಅಶೋಕ ಸುಂದರಿ ಎಂದರೆ ದುಃಖವನ್ನು ದೂರ ಮಾಡುವ ಸುಂದರದ ಹುಡುಗಿ. ಒಮ್ಮೆ ಪಾರ್ವತಿ ತನ್ನನ್ನು ವಿಶ್ವದ ಅತ್ಯಂತ ಸುಂದರವಾದ ಉದ್ಯಾನವನಕ್ಕೆ ಕರೆದೊಯ್ಯುವಂತೆ ಶಿವನನ್ನು ವಿನಂತಿಸಿದಳು. ಆಕೆಯ ಇಚ್ಛೆಯಂತೆ shiva ಪಾರ್ವತಿಯನ್ನು ನಂದನವನಕ್ಕೆ ಕರೆದೊಯ್ದನು. ಅಲ್ಲಿ ಕಲ್ಪವೃಕ್ಷ ಮರದ ಶ್ರೇಷ್ಠತೆಯನ್ನು ವಿವರಿಸಿದನು. ಕೆಲ ಕಾಲಗಳ ನಂತರ ಲೋಕ ಕಲ್ಯಾಣಕ್ಕಾಗಿ shiva ಘೋರ ತಪಸ್ಸಲ್ಲಿ ಕುಳಿತನು ಮತ್ತು ಕಾರ್ತಿಕೇಯ ಸಹ ಕೈಲಾಸವನ್ನು ತೊರೆದಿದ್ದನು. ಆಗ ಪಾರ್ವತಿಯು ಒಂಟಿತನದಿಂದ ನೊಂದು ಹೋದಳು. ಆ ಸಮಯದಲ್ಲಿ ಕಲ್ಪವೃಕ್ಷ ಮರದ ಬಳಿ ಬಂದು ಸುಂದರವಾದ ಮರಗಳನ್ನು, ಹೂಗಳನ್ನು ನೋಡುತ್ತಾ ಅವಳ ಮನಸ್ಸಿನಲ್ಲಿ ಒಂದು ಆಸೆ ಚಿಗುರಿತು. ಅಲ್ಲೇ ಇರುವ ಮಣ್ಣಿನಿಂದ ಸುಂದರವಾದ ಬಾಲಿಕೆಯ ಮೂರ್ತಿಯನ್ನು ಮಾಡಿ ಶಿವನನ್ನು ನೆನೆದು ಕೇಳುತ್ತಾಳೆ, ನಿಮ್ಮ ಅನುಪಸ್ಥಿತಿಯಲ್ಲಿ ಒಂಟಿಯಾಗಿದ್ದಕ್ಕೆ ಈ ಮೂರ್ತಿ ನಿರ್ಮಿಸಿದ್ದೇನೆ ಮತ್ತು ನಿಮ್ಮ ಅಪ್ಪಣೆ ಇದೆಂದು ಭಾವಿಸಿ ಇದಕ್ಕೆ ಜೀವ ತುಂಬಲು ಕಲ್ಪವೃಕ್ಷ ಮರವನ್ನು ಕೇಳಿಕೊಳ್ಳುತ್ತಿದ್ದೇನೆ. ಆಗ ಸ್ವಲ್ಪ ಸಮಯದ ನಂತರ ಆ ಮೂರ್ತಿಯು ಬಾಲಕಿಯಾಗಿ ಬದಲಾಯಿತು. ಆಗ ಪಾರ್ವತಿಯು ತುಂಬಾ ಸಂತೋಷದಿಂದ ಅಶೋಕ ಸುಂದರಿ ಎಂದು ನಾಮಕರಣ ಮಾಡಿದಳು. ಇಂದ್ರದೇವರಂತೆ ಚಂದ್ರನ ಕುಟುಂಬದಲ್ಲಿ ಪ್ರಸಿದ್ಧನಾದ ರಾಜರ ಅಧಿಪತಿ ನಹುಷ್ ನಿನ್ನ ಪತಿಯಾಗಲೆಂದು ಆಶೀರ್ವದಿಸಿದಳು. ಕೆಲ ಕಾಲಗಳ ನಂತರ shiva ತಪಸ್ಸಿನಿಂದ ಹೊರಬಂದರು ಮತ್ತು ಅಶೋಕ ಸುಂದರಿಯನ್ನು ನೋಡಿ ತುಂಬಾ ಸಂತೋಷವಾದರು. shiva ಪಾರ್ವತಿ ಮಗಳೊಂದಿಗೆ ಆನಂದದ ಸಮಯ ಕಳೆಯುತ್ತಿದ್ದರು. ಅಶೋಕ ಸುಂದರಿ ತನ್ನ ದಾಸಿಯರೊಂದಿಗೆ ನಂದನವನದಲ್ಲಿ ವಿಹಾರಕ್ಕೆ ತೆರಳಿದಾಗ ಅಲ್ಲಿ ಹುಂಡನೆಂಬ ರಾಕ್ಷಸ ಅವಳ ಅಂದಚಂದಕ್ಕೆ ಮನಸೋತನು ಮತ್ತು ಅವಳನ್ನು ಮೋಹಿಸಿದನು.
ಅಶೋಕ ಸುಂದರಿ ರಾಕ್ಷಸನ ಬೆಳವಣಿಗೆಯನ್ನು ತಿರಸ್ಕರಿಸಿದಳು ಮತ್ತು ನಹುಷನಿಂದ ಕೊಲ್ಲಲ್ಪಡುವಂತೆ ಶಪಿಸಿದಳು. ಹುಂಡ ಈ ಶಾಪದಿಂದ ತಪ್ಪಿಸಿಕೊಳ್ಳಲು ಶಿಶು ನಹುಷನ್ನು ಅಪಹರಿಸುತ್ತಾನೆ. ಆದರೆ ಹುಂಡನ ಸೇವಕಿ ರಕ್ಷಿಸುತ್ತಾಳೆ ಮತ್ತು ಋಷಿ ವಸಿಷ್ಠರ ಆರೈಕೆಯಲ್ಲಿ ಬೆಳೆಯುತ್ತಾನೆ. ವಿವಾಹ ವಯಸ್ಸಿನಾದ ಮೇಲೆ ನಹುಷ್ ಹುಂಡನನ್ನು ಕೊಲ್ಲುವ ಭವಿಷ್ಯ ಅರಿವಾಗುತ್ತದೆ. ಅದೇ ಸಮಯದಲ್ಲಿ ಅಶೋಕ ಸುಂದರಿಯನ್ನು ಹುಂಡ ಅಪಹರಿಸುತ್ತಾನೆ. ಆಗ ನಹುಷ್ ಹುಂಡನೊಂದಿಗೆ ಯುದ್ಧ ಮಾಡಿ ಅವನನ್ನು ಕೊಂದು ಅಶೋಕ ಸುಂದರಿಯನ್ನು ರಕ್ಷಿಸುತ್ತಾನೆ. ನಂತರ ಕೈಲಾಸದಲ್ಲಿ ನಹುಷ್ ಮತ್ತು ಅಶೋಕ ಸುಂದರಿಯ ವಿವಾಹವಾಗುತ್ತದೆ. ಯಯಾತಿ ಎಂಬ ಶಕ್ತಿಶಾಲಿ ಮಗನನ್ನು ಮತ್ತು ನೂರಾರು ಸುಂದರ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ ಅಶೋಕ ಸುಂದರಿ. ಇಲ್ಲಿಯವರೆಗೆ ಅಶೋಕ ಸುಂದರಿಯ ಕುರಿತು ಮಾಹಿತಿ ತಿಳಿದುಕೊಂಡಿದ್ದೀರಿ.
ಕ್ಲಾತ್ ಎಲ್ಲಿದೆ? ಎಲ್ಲದಕ್ಕೂ ಒರೆಸ್ಕೋಬೇಡ ನೀನು.
ನಮಸ್ಕಾರ. ಓಂ ನಮಃ ಶಿವಾಯ. ಕೊಲ್ಲಲ್ಪಡುವಂತೆ ಶಪಿಸಿದಳು. ಈ ಶಾಪದಿಂದ ತಪ್ಪಿಸಿಕೊಳ್ಳಲು
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
ಈ ಮಹಾ ಮೃತ್ಯುಂಜಯ ಮಂತ್ರವನ್ನು ರಚಿಸಿದರು. ಶಿವನನ್ನು ಒಲಿಸಿಕೊಂಡು ಶಿವನ ಸಹಾಯದಿಂದ ಯಮನನ್ನು ಮರಳಿ ಕಳಿಸುವುದರಲ್ಲಿ ಪ್ರಸಿದ್ಧನಾಗಿದ್ದಾನೆ ಈ ಮಾರ್ಕಂಡೇಯ. ಮಾರ್ಕಂಡೇಯ ಶಿವನ ಪರಮ ಭಕ್ತ ಮತ್ತು ಮೇಧಾವಿ ವಿದ್ವಾಂಸ. ಅವನ ಭಕ್ತಿಯಿಂದ ಪ್ರಭಾವಿತನಾದ ಶಿವನು ಅವನಿಗೆ ಅಮರತ್ವದ ವರವನ್ನು ನೀಡಿದನು. ಅವನು ಬಯಸುವವರೆಗೂ ಅವನ ಸಾಯುವುದಿಲ್ಲ. ಮಹಾಮೃತ್ಯುಂಜಯ ಮಂತ್ರದಿಂದ ಯಾವುದೇ ವ್ಯಕ್ತಿಯನ್ನು ಸಾವಿನಿಂದ ಮುಕ್ತಿಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಶಿವಪುರಾಣದಲ್ಲಿ ಚಂದ್ರನನ್ನು ಪುನರುತ್ಥಾನಗೊಳಿಸಲು ಈ ಮಂತ್ರವನ್ನು ಉಪಯೋಗಿಸಲಾಗಿದೆ. ಮಾರ್ಕಂಡೇಯ ಚಿರಂಜೀವಿಯಾಗಲು ಒಂದು ದಂತಕಥೆಯಿದೆ. ಮೃಕಂಡ ಋಷಿಯು ಹಲವಾರು ವರ್ಷಗಳ ಕಾಲ ಶಿವನನ್ನು ಕುರಿತು ತಪಸ್ಸು ಮಾಡಿದನು ಮತ್ತು ಅವನಿಂದ ಮಗನನ್ನು ಪಡೆಯುವ ವರವನ್ನು ಕೋರಿದನು. shiva ಅವನಿಗೆ ಅಲ್ಪಾವಧಿಯ ಜೀವನ ಹೊಂದಿರುವ ಸದ್ಗುಣಶೀಲ ಮತ್ತು ಧರ್ಮನಿಷ್ಠ ಮಗುವನ್ನು ಅಥವಾ ದೀರ್ಘಾಯುಷ್ಯವನ್ನು ಹೊಂದಿರುವ ಮಂದಬುದ್ಧಿಯುಳ್ಳ ಮತ್ತು ದುರುದ್ದೇಶಪೂರಿತ ಮಗುವಿನ ಆಯ್ಕೆಯನ್ನು ನೀಡಿದನು.
ಅಲ್ಲಿ ಅದನ್ನೆಲ್ಲ ತಗೊಂಡ್ ಹೋಗ್ಬೇಡ ನೀನು. ಅದ್ ಕಚ್ಚು, ಅದನ್ನಷ್ಟೇ ಮುಗಿ.
ಮೃಕಂಡು ಗುಣಶೀಲ ಮಗುವನ್ನು ಆಯ್ಕೆ ಮಾಡಿಕೊಂಡನು. ಮೃಕಂಡ ಆಸೆಯಂತೆ ಅವನ ಪತ್ನಿ ಮನಸ್ವಿನಿ ಪುತ್ರನಿಗೆ ಜನ್ಮ ನೀಡಿದಳು ಮತ್ತು ಆ ಮಗುವಿನ ಆಯಸ್ಸು ಹದಿನಾರು ವರ್ಷಗಳ ಕಾಲ ಮಾತ್ರವಿತ್ತು.
ಆ ಮಗುವಿಗೆ ಮಾರ್ಕಂಡೇಯ ಎಂದು ನಾಮಕರಣ ಮಾಡಿದರು. ಮಾರ್ಕಂಡೇಯ ವೇದ ಮತ್ತು ಉಪನಿಷತ್ಗಳ ಸಾರವನ್ನು ಬಲು ಬೇಗ ಕರಗತ ಮಾಡಿಕೊಂಡಿದ್ದನು. ಶಿವನ ಮಹಾನ್ ಭಕ್ತನಾಗಿ ಬೆಳೆದನು. ತನ್ನ ಹದಿನಾರನೇ ವರ್ಷಕ್ಕೆ ಸ್ವಲ್ಪ ಮುಂಚೆಯೇ ತನ್ನ ದುಃಖಿತ ಪೋಷಕರಿಂದ ತನ್ನ ಭವಿಷ್ಯವನ್ನು ಅರಿತುಕೊಂಡನು. ಅವನು ತೀವ್ರವಾದ ತಪಸ್ಸಿನಲ್ಲಿ ತೊಡಗಲು ಆರಂಭಿಸಿದನು. ಅವನ ಮರಣದ ದಿನದಂದು ಶಿವನ ಆರಾಧನೆಯನ್ನು ದೇವರ ಪ್ರತಿರೂಪವಾದ ಲಿಂಗದಲ್ಲಿ ಮುಂದುವರಿಸಿದನು. ಮಾರ್ಕಂಡೇಯನ ಪ್ರಾಣ ತೆಗೆಯಲು ಯಮದೂತರು ವಿಫಲವಾಗಿದ್ದರಿಂದ ಪ್ರತ್ಯಕ್ಷ ಯಮನೇ ಬಂದು ಪ್ರಾಣ ತೆಗೆಯಲು ಪ್ರಯತ್ನಿಸಿದರು. ಆ ಯುವ ಪುರುಷ ಮಾರ್ಕಂಡೇಯ ಲಿಂಗವನ್ನು ಅಪ್ಪಿಕೊಂಡು ಸಹಾಯಕ್ಕೆ ಅಳುತ್ತಾನೆ. ಆ ಸಮಯದಲ್ಲಿ ಯಮ ತಮ್ಮ ಕಾರ್ಯವನ್ನು ಮುಂದುವರಿಸುತ್ತಾರೆ. ಅಷ್ಟರಲ್ಲಿ shiva ಪ್ರತ್ಯಕ್ಷನಾಗುತ್ತಾನೆ. ಆಗ ಯಮ ಸ್ತಂಭೀಭೂತನಾಗಿ ನಿಂತುಬಿಡುತ್ತಾನೆ. ಯಾಕಂದರೆ ಸಾವಿನ ಪರಮ ನಿಯಾಮಕನೇ ಅಲ್ಲಿ ಪ್ರತ್ಯಕ್ಷನಾಗಿದ್ದನು. ಮಾರ್ಕಂಡೇಯ ಇಚ್ಛೆಯನ್ನು ತಿಳಿದು shiva ಅವನಿಗೆ ಅಮರತ್ವವನ್ನು ನೀಡುತ್ತಾನೆ ಮತ್ತು ಅವನು ರಚಿಸಿದ ಮಂತ್ರದಿಂದ ಮನುಷ್ಯ ತಮ್ಮ ಅಕಾಲಿಕ ಮರಣವನ್ನು ಮುಂದೂಡಬಹುದು ಎಂದು ಆಶೀರ್ವದಿಸಿದನು. ಮಾರ್ಕಂಡೇಯ ಈಗಲೂ ಜೀವಿಸುತ್ತಿದ್ದು ಪುಣ್ಯ ತೀರ್ಥಕ್ಷೇತ್ರಗಳನ್ನು ಮಾರುವೇಷದಲ್ಲಿ ಸಂದರ್ಶಿಸುತ್ತಾನೆ. ಮುಂದುವರಿಸಿದನು. ಮಾರ್ಕಂಡೇಯನ ಪ್ರಾಣ ತೆಗೆಯಲು ಯಮದೂತರು ವಿಫಲವಾಗಿದ್ದರಿಂದ ಪ್ರತ್ಯಕ್ಷ ಯಮ ಬಂದು ಪ್ರಾಣ ತೆಗೆಯಲು ಪ್ರಯತ್ನಿಸಿದರು.
First ಮಾಡಿದ್ರು because voice
ಆ ಯುವ ಪುರುಷ ಮಾರ್ಕಂಡೇಯ ಲಿಂಗವನ್ನು ಅಪ್ಪಿಕೊಂಡು ಸಹಾಯಕ್ಕೆ ಅಳುತ್ತಾನೆ. ಆ ಸಮಯದಲ್ಲಿ ಯಮ ತಮ್ಮ ಕಾರ್ಯವನ್ನು ಮುಂದುವರಿಸುತ್ತಾರೆ.
Last first
ಅಷ್ಟರಲ್ಲಿ shiva ಪ್ರತ್ಯಕ್ಷನಾಗುತ್ತಾನೆ. ಆಗ ಯಮ ಸ್ತಂಭೀಭೂತನಾಗಿ ನಿಂತುಬಿಡುತ್ತಾನೆ.
Really? Um, how was
ಯಾಕಂದರೆ ಸಾವಿನ ಪರಮ ನಿಯಾಮಕನೇ ಅಲ್ಲಿ ಪ್ರತ್ಯಕ್ಷನಾಗಿದ್ದನು. ಮಾರ್ಕಂಡೇಯ ಇಚ್ಛೆಯನ್ನು ತಿಳಿದು shiva ಅವನಿಗೆ ಅಮೃತವನ್ನು ನೀಡುತ್ತಾನೆ ಮತ್ತು ಅವನು ರಚಿಸಿದ ಮಂತ್ರದಿಂದ ಮನುಷ್ಯ ತಮ್ಮ ಅಕಾಲಿಕ ಮರಣವನ್ನು ಮುಂದೂಡಬಹುದು ಎಂದು ಆಶೀರ್ವದಿಸಿದನು.
Oh, okay. What are you Give me your voice.
Markandeya ಈಗಲೂ ಜೀವಿಸುತ್ತಿದ್ದು ಪುಣ್ಯತೀರ್ಥಕ್ಷೇತ್ರಗಳನ್ನು ಮಾರುವೇಷದಲ್ಲಿ ಸಂದರ್ಶಿಸುತ್ತಾನೆ.
That uh, alien is there, no, that Hrithik Roshan. Uh, she give voice to one someone else. <laughs>